ಹಾಯ್ ಎಲ್ಲರಿಗೂ ಸ್ವಾಗತ, ಜ್ಯೋತಿ ಮಧು ಕನ್ನಡ ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನು ಸ್ಟಾರ್ಟಿಂಗ್ ಕಿಚನಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಿಚನಲ್ಲಿ ಎಲ್ಲ ತೊಳೆಯೋ ಪಾತ್ರೆ ಎಲ್ಲ ಬೇಸನ್ಗೆ ಹಾಕ್ಬಿಡೋಣ ಅಂತ ಹೇಳಿ ಎಲ್ಲನೂ ನೀಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಚಿತ್ರಾನ್ನಕ್ಕೆ ಏನೇನು ಬೇಕು ಅಂತೆಲ್ಲ ಹೇಳಿ ಈಗ ಚಾಪ್ ಬೋರ್ಡ್ ಎತ್ಕೊಂಡು ಅಲ್ಲೆಲ್ಲ ಸರಿಸಿ ಇಟ್ಕೊತಾ ಇದ್ದೀನಿ ನೀಟಾಗೆ. ಹಾಗೆ ಈ ಬಟ್ಟಲು ಬಂದು ನಾವು ಕಸ ಬೀಳುತ್ತಲ್ಲ, ಈರುಳ್ಳಿದು ಸಿಪ್ಪೆ ಬೀಳುತ್ತಲ್ವ, ಅದನ್ನು ಸುಮ್ಮನೆ ಅಲ್ಲೇ ಸಜ್ಜೆ ಮೇಲೆ ಹಾಕಿದ್ರೆ ಪುನಃ ಎತ್ತಬೇಕಾದ್ರೆ ಕಷ್ಟ ಆಗುತ್ತೆ ಅಂತೇಳಿ ನಾನು ಆ ಬಟ್ಲಿಗೆ ಹಾಕ್ಕೊತೀನಿ. ಹಂಗೆ ಸೀದಾ ಎತ್ತಿ ಡಸ್ಟ್ಬಿನ್ಗೆ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ ಚಿತ್ರಾನ್ನ ಮಾಡೋದಕ್ಕೆ. ಚಿತ್ರಾನ್ನದು ಅಷ್ಟೇ ಅರ್ಧಂಬರ್ಧ ವೀಡಿಯೋ ಮಾಡ್ಕೊಂಡಿದ್ದೀನಿ, ಏನು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಹೊಸಬ್ರಿದ್ದೀರಾ ದಯವಿಟ್ಟು ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ. ಹಾಗೆ ವಿಡಿಯೋದು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋ ಪ್ರಕಾರ ಒಂದು ಕಮೆಂಟ್ ಮಾಡಿ. ಬೇರೆ ಏನೇನಾದ್ರು ಚೇಂಜ್ ಮಾಡಬೇಕಂತ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಚೇಂಜ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ಟೊಮೊಟೊ ಹಣ್ಣು ಕೂಡ ಕೊಯ್ಕೊತಾ ಇದ್ದೀನಿ ಕೊಯ್ಕೊತಾ ಇದ್ದೀನಿ ಅಂದರೆ ಕುಯ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊತಾ ಇದ್ದೀನಿ ಟೊಮೊಟೊ ಕೂಡ ಇಲ್ಲಿ ನೀಟಾಗೆ. ಇದಾದಮೇಲೆ ಮಾಮೂಲಿ ಎಲ್ಲರೂ ಹೇಗೆ ಚಿತ್ರಾನ್ನ ಮಾಡ್ತಾರೋ ಹಾಗೆಯೇ ನನ್ನ ಲಕ್ಷ್ಮೀ ಕಿಚನ್ನಲ್ಲಿ ನಾನು ಇದನ್ನು ಬಿಟ್ಟಿರೋದ್ರಿಂದ ನಾನು ಅದಕ್ಕೆ ವೀಡಿಯೋಸ್ ಮಾಡಿಕೊಂಡಿಲ್ಲ, ಅದಕ್ಕೋಸ್ಕರ. ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ಮೇಲೆ ಇಲ್ಲಿ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಹಾಕ್ಕೊಂಡು ಚೆನ್ನಾಗೆ ಬಾಡಿಸ್ಕೊಂಡು ಅದ್ರ ಜೊತೆಗೆ ಅದು ಸ್ವಲ್ಪ ಇದಾದಮೇಲೆ ಹಸ್ರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಾಮೂಲಿ ಆ ಥರನೇ ನಾನು ಚಿತ್ರಾನ್ನ ರೆಡಿ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಓಕೆ, ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ ಬಂದಮೇಲೆ ನಾನು ಇವತ್ತು ಬೆಳಗ್ಗೆ ಬೆಳಿಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿರೋದ್ರಿಂದ ಇನ್ನೂ ಮುಖ ತೊಳೆದಿರಲಿಲ್ಲ. ಸೊ ಸ್ವಲ್ಪ ನೀರು ಕುಡಿದು ವೆಟ್ ಟಿಶ್ಯೂ ತೊಗೊಂಡು ನನ್ನ ಮುಖದಲ್ಲಿರೋ ಡಸ್ಟ್, ಅಂದರೆ ಕಾಜಲ್, ಕುಂಕುಮ ಎಲ್ಲ ಏನಿರುತ್ತೆ ಅಲ್ವಾ ಎಕ್ಸ್ಟ್ರಾ, ಅದನ್ನೆಲ್ಲ ತೆಗೆದ್ಬಿಟ್ಟು ಮುಖ ತೊಳ್ಕೊಳ್ಳೋಣ ಅಂತ ಹೇಳಿ ಇವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮುಖ ತೊಳ್ಕೊಂಡು ಬರ್ತೀನಿ.
ಹಾಯ್ ಎಲ್ಲರಿಗೂ. ಇವತ್ತೇನು ವಿಷಯ ಅಂತಂದರೆ, ನಿನ್ನೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟಾಗಿ ನನಗೆ ಏನು ಬಂದಿದೆ ಅಂತ ಅಷ್ಟೇ. ವ್ಯಾಲೆಂಟೈನ್ಸ್ ಡೇ ನೆನ್ನೆ ಆಚರಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊತಾ ಇದ್ದೆ. ಬಟ್ ನಿನ್ನೆ ನಮ್ಮ ಹಸ್ಬೆಂಡು ನನಗೋಸ್ಕರ ಕೇಕ್ ತಂದು ಕಟ್ ಮಾಡಿಸಿ ನನಗೊಂದು ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಅದೇನು ಗಿಫ್ಟ್ ಗೊತ್ತಾ? ಟ್ರೈಪಾಡ್. ನನಗೆ ಟ್ರೈಪಾಡ್ ಬಂದಿದೆ. ಟ್ರೈಪಾಡ್ ಅಲ್ವಾ? ಹ್ಞೂ, ಬಂದಿದೆ. ನಾನು ತುಂಬ ದಿನದಿಂದನೇ ಕೇಳ್ತಿದ್ದೆ, ತುಂಬ ಇಷ್ಟ ನನಗೆ ಕೂಡ. ಹಳೆ ಟ್ರೈಪಾಡ್ ಬಂದು ಡಿಸ್ಪ್ಲೇ ಹಾಳಾಗುತ್ತೆ ಅಂತ ನಾನು ಯೂಸ್ ಮಾಡ್ತಿರ್ಲಿಲ್ಲ ಹಳೆ ವಿಡಿಯೋದಲ್ಲಿ ನಾನು ಹೇಳ್ದಂಗೆ. ಅದಕ್ಕೆ ನನಗೆ ಬೇಕು ಅಂತ ಕೇಳಿದ್ದಕ್ಕೆ ಟ್ರೈಪಾಡೇ ಗಿಫ್ಟಾಗಿ ಕೊಟ್ಟಿದ್ದಾರೆ. ಆದರೆ ಇವಾಗೇ ಕೊಡ್ತೀನಿ ಅಂತ ಹೇಳಿರಲಿಲ್ಲ ಅವರು. ನೋಡೋಣ, ನಾನು ಹೇಳಿದ್ದೀನಿ, ಇನ್ನೊಬ್ರ ಹತ್ರ ಕೇಳಿದ್ದೀನಿ, ಎಷ್ಟಾಗುತ್ತೆ ಏನು ಎತ್ತ ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಟ್ರೈಪಾಡ್ ತಂದಿದ್ದು, ನನಗೆ ವೀಡಿಯೋಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಯಿತು ಅಂತ. ಸೇಮ್ ಇದು ಹೇಗಿದೆ ಅಂದರೆ ಅಮೆಜಾನ್ನಲ್ಲಿ ಬುಕ್ ಮಾಡ್ತಾರಲ್ಲ ಹಾಗೆ ಇದೆ. ಅದಕ್ಕೊಂದು ಬ್ಯಾಗ್ ಕೊಟ್ಟಿದ್ದಾರೆ ಕ್ಯಾರಿ ಮಾಡೋದಕ್ಕೆ. ಒಂದು ನಿಮಿಷ. ಓಕೆ, ನಮ್ಮ ಮನೆಯವರು ಫೋನ್ ಮಾಡಿದರು, ಹಾಗೆ ಮಾತಾಡಿಕೊಂಡು ಬಂದೆ. ಈ ಥರ ಕೊಟ್ಟಿದ್ದಾರೆ. ಇದು ನನಗೆ ತುಂಬ ಇಷ್ಟ, ಈ ಥರದೇ ನನಗೆ ಬೇಕು ಅಂತ ತುಂಬ ಇಷ್ಟ ಇತ್ತು. ಬಟ್ ಈ ಥರ ಈ ನಾನು ಅಂದ್ಕೊಂಡಿದ್ದ ಥರನೇ ನನಗೆ ಟ್ರೈಪಾಡ್ ಬರುತ್ತೆ ನನಗೆ ಅಂತ ಗೊತ್ತಿರಲಿಲ್ಲ. ನಿಜವಾಗ್ಲೂ ಸರ್ಪ್ರೈಸಿಂಗ್ ಆಗಿತ್ತು ನೆನ್ನೆ ಈ ಟ್ರೈಪಾಡ್ ಬಂದಿದ್ದು. ಎಷ್ಟು ಹೆಲ್ಪ್ ಆಗುತ್ತೆ ಅಂತಂದರೆ, ಇತ್ತೀಚೆಗೆ ನಾನು ವೀಡಿಯೋಸ್ಗಳು ಮಾಡೋದೇ ಬಿಟ್ಬಿಟ್ಟಿದ್ದೆ, ಬರೀ ಲೈವ್ ಮಾಡಿಕೊಂಡೇ ಇದ್ದೆ. ಹಾಗೆ ಇದು ಒಂದು ಬ್ಯಾಗ್ ಕೊಟ್ಟಿದ್ದಾರೆ, ಎಲ್ಲಾದರೂ ಹೋದರೆ ಕ್ಯಾರಿ ಮಾಡ್ಕೊಬೋದು. ಹಾಗೆ ಇದು ಫೋನ್ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಕೂಡ ಕೊಟ್ಟಿದ್ದಾರೆ. ಇದೇನು ಇದೇನು ಎಕ್ಸ್ಪ್ಲೇನ್ ಮಾಡುವಂಥದ್ದು ಏನೂ ಇಲ್ಲ, ಎಲ್ಲರೂ ಹತ್ರನೂ ಇರುತ್ತೆ. ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಜಸ್ಟ್ ಇದನ್ನು ಈ ಥರ ತಿರುಗಿಸಿ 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 ಹಾಕ್ಬಿಟ್ಟು ಆಮೇಲೆ ಇದು ಲಾಕ್ ಆದಮೇಲೆ ಫೋನ್ನ ಕುಂಡ್ರಿಸ್ಬಿಡೋದು. ಅಯ್ಯೋ, ತಿರುಗಿಸ್ತಾ ಇದ್ದೀನಿ.
ಹ್ಞೂ ತಿರುಗ್ತು. ಈಗ ಇದು ಟೈಟ್ ಆಗುತ್ತೆ. ಇಷ್ಟು ಟೈಟ್ ಆದರೆ ಸಾಕು. ಹ್ಞೂ ಈ ಥರ ಟೈಟ್ ಮಾಡ್ಕೊಂಡು ಇದ್ರದ್ದು ತಲೆನ ಹೆಂಗೆ ಬೇಕಾದ್ರೆ ಹಂಗೆ ತಿರುಗಿಸ್ಕೋಬೋದು. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಆಯಿತಾ ಇದು. ಆಮೇಲೆ ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದು ಇದು ಇದು ಒಂದು ಇದು ಒಂದು. ಇದು ಏನು ಅಂತಂದರೆ, ಒಂದು ನಿಮಿಷ, ಇದು ಸ್ವಲ್ಪ ಲೂಸ್ ಮಾಡ್ಕೊಬಿಟ್ಟೆ ಇದನ್ನು. ಹಿಂಗೆ ಹಿಂಗೆ ಇದು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಾವು ಇದನ್ನು ಈ ಥರ ಆಟ ಆಡ್ತಾಯಿದ್ವಿ, ಏನಾದ್ರು ಸಿಕ್ಕಿದ್ರೆ ತಿರುಗಿಸ್ಕೊಳ್ಳೋದು ಆ ಥರ ಎಲ್ಲ ಆಟ ಆಡ್ತಾಯಿದ್ವಿ. ಇದು ಇದು ನಮಗೆ ಇದ್ರ ಕುತ್ತಿಗೆ ಐತಲ್ಲ, ಇದು ಎಷ್ಟು ಉದ್ದ ಬೇಕಾದ್ರೂ ಅಷ್ಟು ಉದ್ದ ಹೋಗುತ್ತೆ. ಅಂದರೆ ಎಷ್ಟು ಉದ್ದ ಅಂದರೆ ಅಷ್ಟು ಉದ್ದ ಎಲ್ಲ ಹೋಗಲ್ಲ, ಅದಿರೋ ಹೈಟು ಇಷ್ಟುದ್ದ ಇಷ್ಟುದ್ದ ಇರೋ ಹೈಟು ಇಷ್ಟುದ್ದಕ್ಕೆ ಹೋಗುತ್ತೆ. ನನಗಂತೂ ನೆನ್ನೆ ತುಂಬ ಖುಷಿ ಆಯಿತು. ಇದು ಒಂದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬರುತ್ತೆ ನನಗೆ ಇಷ್ಟು ಬೇಗ ಅಂತ, ಬಟ್ ಬಂತು. ಇನ್ಮೇಲೆ ವೀಡಿಯೋಸ್ಗಳು ಕಂಟಿನ್ಯೂಸ್ ಆಗಿ ಡೈಲಿ ಒಂದೊಂದು ವೀಡಿಯೋನಾದರೂ ಇನ್ನೂ ಬರ್ತಾ ಇರುತ್ತೆ, ಅದ್ರದ್ದೇನು ಏನು ಚಿಂತೆನೇ ಇರೋಂಗಿಲ್ಲ ನನಗೆ. ಇದಿಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ಶೇರ್ ಮಾಡಿಕೊಂಡೆ. ಈ ಲಾಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಲಾಕು ನೋಡಿ, ಎಷ್ಟುದ್ದ ಬೇಕಾದ್ರೂ ಅಷ್ಟುದ್ದ ಹೋಗುತ್ತೆ. ಇದು ಸದ್ಯಕ್ಕೆ ಎರಡೇ ಕಂಬಿ ಇರೋದು, ಇನ್ನೂ ಕೆಲವು ಬರ್ತವೆ, ಮೂರು ನಾಲ್ಕು ಕಂಬಿಗಳಿರುವಂಥದ್ದು ಇದೆ. ಬಟ್ ನನಗಿದು ಸಾಕು, ನಾನು ವೀಡಿಯೋಸ್ ನನ್ನ ವೀಡಿಯೋಸ್ಗಳಿಗೆ ಇದು ಸಾಕು. ಓಕೆ, ಇವಾಗ ಫಸ್ಟು ಈಗ ಟೈಮ್ ಬಂದು ಫೋರ್ ಆಗಿದೆ, ತ್ರೀ ಅಲ್ಲ ಫೋರ್ ಆಗಿದೆ. ಈಗ ಬಟ್ಟೆ ಆದರೆ ಬಟ್ಟೆ ಮಡಿಸ್ಕೊಳ್ಳೋಣ, ಇಲ್ಲ ಫೇಸ್ ಪ್ಯಾಕ್ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಇವಾಗ. ಹ್ಞೂ ಓಕೆ, ಇವಾಗ ಏನಪ್ಪ ಅಂತ ಅಂದರೆ ನನ್ನ ಒಂದು ಸ್ಕಿನ್ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅದೇ ಗೋಧಿ ಹಿಟ್ಟು ಫೇಸ್ ಪ್ಯಾಕ್. ಈ ಗೋಧಿ ಹಿಟ್ಟು ಫೇಸ್ ಪ್ಯಾಕ್ನ ನಾನು ಸುಮಾರು ವೀಡಿಯೋಸಲ್ಲಿ ನೋಡಿದ್ದೀನಿ, ಟ್ರೈ ಮಾಡಿಲ್ಲ. ಬಟ್ ಇವತ್ತು ಧೈರ್ಯ ಮಾಡಿ ಟ್ರೈ ಮಾಡೇ ಬಿಡೋಣ ಅಂತ ಟ್ರೈ ಮಾಡೋಕ್ಕೆ ಹೊರಟಿದ್ದೀನಿ. ಅದಕ್ಕೆ ಈಗ ಫಸ್ಟು ವೆಟ್ ಟಿಶ್ಯೂ ತಗೊಂಡು ನನ್ನ ಈ ನಾಗವಲ್ಲಿ ಆಗಿರುವ ಕಾಜಲ್ ಹಾಗೆ ಕುಂಕುಮ, ಲಿಪ್ಸ್ಟಿಕ್ಸ್ ಎಲ್ಲ ಅಳಿಸಿ ಮುಖವನ್ನು ತೊಳೆಯುವ ನೀಟಾಗಿ.
ಓಕೆ, ಇವಾಗ ಮುಖ ಎಲ್ಲ ತೊಳೆದಾದಮೇಲೆ ಇಲ್ಲಿ ನಾನು ಒಂದು ಒಂದು ಮತ್ತು ಕಾಲಷ್ಟು ಗೋಧಿ ಹಿಟ್ಟು ತಗೊತಾ ಇದ್ದೀನಿ. ಗೋಧಿ ಹಿಟ್ಟು, ಅದಕ್ಕೆ ಗೋಪುರಂ ಅರಿಶಿನ ಸ್ವಲ್ಪ, ಅದ್ರ ಜೊತೆಗೆ ಒಂದು ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪೇಸ್ಟ್ ರೀತಿ ಆಗಬೇಕಿದ್ದು, ಫುಲ್ಲು ಇವಾಗ ತೋರಿಸ್ತೀನಲ್ಲ ಆ ಥರ ಇರಬಾರ್ದು, ಇನ್ನೂ ಪೇಸ್ಟ್ ಆದರೆ ಚೆನ್ನಾಗಿರುತ್ತೆ. ಈಗ ಪೇಸ್ಟೆಲ್ಲ ರೆಡಿ ಮಾಡ್ಕೊಂಬಂದು ಕೂದಲು ನಮಗೆ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಹೇಳಿ ಈ ಥರ ಒಂದು ಟೈಟಾಗಿರೋ ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ಮುಂದಕ್ಕೆ ಕೂದಲು ಬರಬಾರ್ದು ಅಂತ ಹೇಳಿ. ಅಲ್ಲೊಂದು ಪಿಂಪಲ್ ಆಗ್ಬಿಟ್ಟೈತೆ, ಅದು ಕರೆಕ್ಟಾಗಿ ಬೊಟ್ಟಿಡೋ ಜಾಗದಲ್ಲೇ ಆಗ್ಬಿಟ್ಟೈತೆ. ಅದಾದಮೇಲೆ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು ಧೈರ್ಯ ಅಷ್ಟೇ, ಎಲ್ಲರೂ ಯೂಸ್ ಮಾಡಿದಾರಲ್ಲ ನಾವು ಯಾಕೆ ಯೂಸ್ ಮಾಡಬಾರ್ದು ಅನ್ನೋದೊಂದು ಧೈರ್ಯದ ಮೇಲೆ ನಾನು ಈ ಪೇಸ್ಟ್ನ ರೆಡಿ ಮಾಡಿ ಫೇಸ್ಗೆ ಅಪ್ಲೈ ಮಾಡ್ತಾಯಿರೋದು. ಅದು ಸ್ಮೆಲ್ ಬಂದು ಈ ಬಾದಾಮ್ ಪೌಡ್ರ್ ಸ್ಮೆಲ್ ಬರುತ್ತಲ್ಲ ಆ ಥರ ಸ್ಮೆಲ್ಲಿತ್ತು. ಸ್ವಲ್ಪ ಇದು ಫೆವಿಕಾಲ್ ಗಮ್ ಬರುತ್ತಲ್ಲ ಆ ಥರನೂ ಇತ್ತು. ಹಾಗೆ ಹಚ್ಕೊಂಡು ಇನ್ನು ಐದು ನಿಮಿಷ ಏನು ಮಾಡೋದು ಅಂತ ಟಿ ವಿ ನೋಡ್ತಾ ಕೂತಿದ್ದೆ. ಐದು ನಿಮಿಷ ಆದಮೇಲೆ ನನ್ನ ಫೇಸ್ನ ನಾನು ತೊಳ್ಕೊಂಬಂದಿದ್ದೀನಿ. ನೋಡಿ, ಇಲ್ಲಿ ಯಾವುದೇ ರೀತಿ ಫಿಲ್ಟರ್ಸ್ ನಾನು ಹಾಕಿಲ್ಲ. ತುಂಬ ಚೆನ್ನಾಗಾಗಿತ್ತು ಸ್ಕಿನ್ನು ಐದು ನಿಮಿಷ ಬಿಟ್ಟು ತೊಳೆದಿದ್ದಕ್ಕೆ. ಸಾಫ್ಟ್ ಅಂತ ಏನಿರಲಿಲ್ಲ ಸ್ಕಿನ್ನು, ತೀರಾ ಸಾಫ್ಟು ಬರಲಿಲ್ಲ, ಬಟ್ ಚೆನ್ನಾಗಿತ್ತು, ಗ್ಲೋಯಿಂಗಾಗಿತ್ತು.
ಓಕೆ, ಇವತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇವತ್ತು ನಾನು ಏನೇನು ಮಾಡಿದೆ ಅನ್ನೋದನ್ನು ನಿಮಗೆ ಒಂದು ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಫೇಸ್ ಪ್ಯಾಕ್ ಆದಮೇಲೆ ನಾನು ಯಾವುದೇ ರೀತಿ ವಿಡಿಯೋಸ್ ಮಾಡಲಿಲ್ಲ. ಲೈವ್ ಮಾಡಿ ಲೈವ್ ಮಾಡಾದಮೇಲೆ ಅಡುಗೆ ಮಾಡೋಣ, ಅಡುಗೆದು ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಲೈವ್ ಮುಗಿಸಿ ಬಂದೆ, ಬಟ್ ಅಡುಗೆ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಾರಿ, ನನ್ನ ಚಾನಲ್ಗೆ ಹೊಸಬ್ರು ಯಾರಾದರೂ ವೀಡಿಯೋಸ್ ನೋಡ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ರತಿದಿನ ಸಂಜೆ ಐದು ಗಂಟೆಯಿಂದ ಆರು ಗಂಟೆ ನನ್ನ ಲೈವ್ ಇರುತ್ತೆ, ಅದಕ್ಕೂ ಕೂಡ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. ಈಗ ಹೋಗಿ ಬರ್ತೀನಿ, ಮತ್ತೆ ನಾಳೆ ಏನಾಗುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ನೋಡೋಣ.